ಹಾಯ್ ಹಲೋ ಎಲ್ಲರಿಗೂ good morning. So welcome to my YouTube channel. So ನಾನು ಕೂಡ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಇವತ್ತು ಬನ್ನೇರುಘಟ್ಟ ಝೂಗೆ ಬಂದಿದ್ದೀವಿ. ಸೊ ನಾನು ನನ್ನ ತಂಗಿ ಇಬ್ಬರು ಕೂಡ ಬಂದಿದ್ದೀವಿ. ಅವಳಿಗೆ ಪ್ರಾಣಿ ಅಂದರೆ ತುಂಬ ಇಷ್ಟ. ಹೋಗೋಣ ಹೋಗೋಣ ಅಂತ ಹಠ ಮಾಡ್ತಾಯಿದ್ಲು. ಆಮೇಲೆ ಕರ್ಕೊಂಡು ಹೋದ್ಲು. ನೋಡಿ ಹೋಗ್ತಿದ್ದಾಳೆ, ಟಿಕೆಟ್ ತೊಗೊಂಬರ್ತೀನಿ ನೀವು ಅಂತ ಹೋಗ್ತಿದ್ದಾಳೆ. ಸೊ ಹಂಗೆ ಬರ್ತಾ ಅದು ಏನೋ ನೋಡ್ತಾಯಿದ್ರು, ಏನು ಅಂತ ನೋಡೋಕ್ಕೆ ಹೋದ್ವಿ. ಸೊ ಒಳ್ಳೊಳ್ಳೆ ಪ್ರಾಣಿಗಳಿದ್ದಾವೆ. ನನಗಂತೂ ಒಂದೊಂದು ಕೂಡ ತುಂಬ ಇಷ್ಟ ಆಯಿತು. ನೀವು ಕೂಡ ಹೋಗಿ ವಿಸಿಟ್ ಮಾಡಿ. ಸೊ ಇದು ನೋಡಿ ಹಿಂಗೆ ಕೂತಿದೆ. ನನ್ನ ತಂಗಿ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ಲು, ನೋಡಿಕೊಂಡು ಎಲ್ಲ ಪ್ರತಿಯೊಂದು ನೋಡಿಕೊಂಡು ಹಾಯಾಗಿ ಅಂತ ಇದ್ಲು. ಸೊ ಅಕ್ಕ ನೋಡಯ್ಯ ನೀನು ಬರ್ತಾಯಿದ್ಯಾ ಅಲ್ಲಿ ಅಂತೆಲ್ಲ ರೇಗಿಸ್ತಾ ಇದ್ಲು. ನೋಡಿ ಅದು ಕರಡಿ ಇದೆ, ಅದನ್ನು ನಾನು ಅಂತ ಹೇಳ್ತಾ ಇದ್ಲು. ತುಂಬ ತುಂಬ ಚೆಂದ ಚೆಂದ ಇರೋ ಪ್ರಾಣಿಗಳೆಲ್ಲ ಇತ್ತು. ಸೊ ನಾನು ಕೂಡ ಯಾವತ್ತೂ ಹೋಗಿರಲಿಲ್ಲ ಈ ಥರ. ನನ್ನ ತಂಗಿ ಹೋಗೋಣ ಹೋಗೋಣ ಅಂತ ಇದ್ಲು. ಇರಪ್ಪ ಯಾವಾಗೂ ಎಷ್ಟೋ ವರ್ಷ ಆಗಿತ್ತು ಹೋಗಿ, ಸರಿ ಹೋಗ್ಬಿಟ್ಟು ಬರೋಣ ಅಂತ ನಾನಂದೆ. ಮಳೆ ಬರ್ತಿದೆ, ಹೆಂಗೆ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಮಳೆಯಲ್ಲೂ ಕೂಡ ತುಂಬ ಜನ ಇದ್ದರು. ಸೊ ಇಲ್ಲಿ ನೋಡಿ, ಇದು ನರಿನ ಏನೋ ಗೊತ್ತಿಲ್ಲ, ನರಿನೇ ಇರ್ಬೋದು. ಸೊ ಎಲ್ಲನೂ ವೀಡಿಯೋ ಮಾಡ್ಕೊತ ಬರ್ತಾಯಿದ್ವಿ. ನನ್ನ ತಂಗಿ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ಲು. ಸೊ ಇದು ನಾಯಿಯ ನರಿನೋ ನಂಗೆ ಗೊತ್ತಿಲ್ಲ. ವಿಚಿತ್ರ ವಿಚಿತ್ರ ಪ್ರಾಣಿಗಳೆಲ್ಲ ಇದ್ವು, ಆದರೆ ಅದ್ರ ಹೆಸರುಗಳೆಲ್ಲ ನನಗೆ ಗೊತ್ತಿಲ್ಲ. ಸೊ ಇದು ಕೂಡ ನರಿ ನರಿನೇ. ಸೊ ನನ್ನ ತಂಗಿ ಎಲ್ಲನೂ ನೋಡ್ಕೊಂಡು ಎಲ್ಲ ಓದ್ಕೊಂಡು ಅಲ್ಲೆಲ್ಲ ಹೆಸರುಗಳೆಲ್ಲ ಹಾಕಿರ್ತಾರೆ, ಅದನ್ನೆಲ್ಲ ನೋಡಿಕೊಂಡು ನಾವು ಕೂಡ ಬಂದ್ವಿ. ಇಲ್ಲಿ ಎಷ್ಟೊಂದು ನರಿಗಳಿದ್ದಾವೆ, ಅಲ್ಲಿ ಬರೀ ಮೂರೋ ನಾಲ್ಕು ಕಾಣಿಸುತ್ತೆ, ತುಂಬ ನರಿಗಳಿದ್ದಾವೆ. ನನ್ನ ತಂಗಿ ಎಲ್ಲ ವೀಡಿಯೋ ಹಿಡ್ಕೊಂಡ್ಲು. ಇದೇನೋ ಒಂದು ಪ್ರಾಣಿ ಇತ್ತು, ಅದಂತೂ ನನಗೊಂದು ಚೂರು ಗೊತ್ತಿಲ್ಲ, ಅದು ಅಲ್ಲೇ ಉಂಟ್ಕೊಂಡ್ಬಿಟ್ಟಿತ್ತು. ಅಲ್ಲಿ ನೋಡಿ ಹೆಂಗಿದೆ ಅದು, ಅದೇನು ಅಂತ ನನಗೆ ನಿಜ ಗೊತ್ತಿಲ್ಲ. ಸೊ ಇಲ್ಲಿ ನೀರ ಆನೆನ ಏನೋ ಅದು ಉಲ್ಟಾ ಆಡ್ತಾಯಿದ್ವು. ಅಲ್ಲಿ ಹೋಗಿ ನೋಡಿದ್ವಿ, ಮಳೆ ಬರ್ತಾಯಿದೆ. ನಾನು ಏನು ಅಂತ ಹೋಗಿ ನೋಡಿದ್ರೆ ಅದು ನೀರಾನೆ. ನಾನು ನನ್ನ ತಂಗಿ ಇಬ್ಬರು ಉಂಟಾಡ್ತಾಯಿದ್ದೀವಿ ನೋಡಿ ಅಲ್ಲಿ ಅಂತ ಇಬ್ಬರು ರೇಗಿಸ್ಕೊಂಡು ಮಾತಾಡಿಕೊಂಡು ಇಬ್ಬರು ಕೂಡ ಬಂದ್ವಿ. ಅದು ಮಳೆ ಬರ್ತಾಯಿದ್ದು ಹಾಯಾಗಿ ಉಂಟಾಡ್ತಾ ಇದ್ದಾವೆ ನೀರೊಳಗಡೆ. ಅದನ್ನ ನೋಡಿದ್ರೆ ನೀರು ಎಷ್ಟು ಗಲೀಜಾಗಿದೆ ಅಂದರೆ ಯಪ್ಪ. ಎಲ್ಲ ನೋಡಿಕೊಂಡು ತಿರ್ಗಾ ಇಲ್ಲಿ ಏನೋ ಓಡಾಡ್ತಾಯಿತ್ತು, ಅದ ಹೆಸರು ಕೂಡ ನನಗೆ ಗೊತ್ತಿಲ್ಲ. ಹಂಗೆ ನಾಯಿ ಹಂದಿ ಆ ಥರ ನೋಡಿ ಅಭ್ಯಾಸ. ಸೊ ಇಲ್ಲಿ ನೋಡಿ ಸಿಂಹ ಇದೆ. ಸಿಂಹ ಹುಲಿ ಕನ್ಫ್ಯೂಸನಲ್ಲಿದ್ದೀನಿ, ಆದರೆ ಇದು ಸಿಂಹನೇ ಇರ್ಬೋದು. ಸೊ ನೋಡಿ ಒಳ್ಳೆ ಲುಕ್ ಕೊಡ್ತಿದೆ, ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲಿ ಬಿಳಿ ನವಿಲು ಕೂಡ ಇತ್ತು. ನನ್ನ ತಂಗಿ ನಾನು ಕೂಡ ನೋಡಿಕೊಂಡು, ನೋಡಿ ಅಕ್ಕ ನವಿಲು ಸಖತ್ತಾಗಿದೆ. ಇಬ್ಬರು ಕೂಡ ಫುಲ್ ಎಂಜಾಯ್ ಮಾಡಿದ್ವಿ ನಾನು ನನ್ನ ತಂಗಿ ಸಖತ್ತಾಗಿ. ಅವಳು ಕೂಡ ಫುಲ್ ಎಂಜಾಯ್ ಮಾಡಿದ್ಲು. ಅವಳಿಗೆ ಪ್ರಾಣಿ ಅಂದರೆ ಪಂಚ ಪ್ರಾಣ. ಇಲ್ಲೊಂದು ನೋಡಿ, ಇಲ್ಲೂ ಒಂದಿದೆ, ತುಂಬ ಇದ್ದಾವೆ. ತುಂಬ ವಯಸ್ಸಾಗಿದೆ ಅನಿಸುತ್ತೆ ಇದಕ್ಕೆ, ಯಾಕೆ ಎದ್ದೇ ಬರ್ತಾ ಇರಲಿಲ್ಲ ಈಚೆಗೆ, ಓಡಾಡ್ದೂ ಇರಲಿಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ಟಿತ್ತು. ನಾವು ಕೂಡ ಹಾಗೆ ನೋಡಿಕೊಂಡು ವೀಡಿಯೋ ಮಾಡ್ಕೊಂಡು ಬಂದ್ವಿ. ನನ್ನ ತಂಗಿ ಸಾಕು ಹೋಗೋಣ ಬಾರಮ್ಮ ಅಂತಂದ್ರೂ ಬಿಡ್ತಾ ಇರಲಿಲ್ಲ. ಅಕ್ಕ ನೋಡೋಣ, ಇನ್ನೂ ನೋಡೋಣ, ಇನ್ನೂ ನೋಡೋಣ ಅಕ್ಕ ಅಂತ ಇದು ಮಾಡ್ತಾಯಿದ್ಲು. ಅದಕ್ಕೆ ನೀನು ನೋಡೋದೆ ನಾನು ನೋಡ್ತೀನಿ ಅಂದ್ಬಿಟ್ಟು ನಾನೇ ಮುಂದೆ ಹೋಗ್ತಾಯಿದ್ದೆ. ಸೊ ಇದು ಅಂತೂ ಹೆಂಗೈತೆ ಅಂದರೆ ನಂಗೆ ಅದು ನಿಜ ಗೊತ್ತಿಲ್ಲ, ಒಳ್ಳೆ ಹಂಗಿದೆ. ಇದೊಂದು ಚೆನ್ನಾಗಿತ್ತು, ಅದೇ ಒಂದು ವೀಡಿಯೋ ಮಾಡಿಕೊಂಡ್ಳು ಸುಮ್ಮನೆ. ನೋಡಿ ಈ ಥರ ಮಾಡಿದ್ದಾರೆ, ಭಯ ಹೋಗ್ಬಿಡ್ತು.